ಶ್ರೀ BASAVA TV ವೀಕ್ಷಕರೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶರತ್. ಖಾನಾವಳಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಚಂದ್ರಮತಿ ಅವರು ಬಂದಿದ್ದಾರೆ, ಅವ್ರನ್ನ ಸ್ವಾಗತಿಸೋಣ. ಶರಣು ಶರಣಾರ್ಥಿ ಮಾ.
ಶರಣ ಶರಣಾರ್ಥಿ.
ಇವತ್ತು ನಮಗೆ ಯಾವ ಅಡುಗೆನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀರಾ?
ಇವತ್ತು ಇದು ಸ್ವೀಟು ಹಾಲಿನಲ್ಲಿ ಇದು ಬಾಸುಂದಿ ಅಂತ ಮಾಡ್ತೀವಿ, ಪೂರಿ ಜೊತೆಗೆ ಇದು ತಿನ್ನೋದು.
ಹ್ಮ್ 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 ಸರಿ ಸರಿ. ಸೊ ಇದಕ್ಕೆ ಏನೇನು ಪದಾರ್ಥಗಳು ಬೇಕಾಗುತ್ತೆ ಅಂತ ಒಂದ್ಸತಿ ತಿಳಿಸ್ಕೊಟ್ಬಿಡಿ.
ಇದಕ್ಕೆ ಸಬ್ಬಕ್ಕಿ, ದ್ರಾಕ್ಷಿ, ಗೋಡಂಬೆ, ಏಲಕ್ಕಿ ಪುಡಿ, ಗಸಗಸೆ ಹುರಿದು ಪುಡಿ ಮಾಡಿ ತುಪ್ಪದಲ್ಲಿ ಹುರಿದು ಹಾಲಲ್ಲಿ ಬೇಯಿಸ್ಬೇಕು.
ಹ್ಮ್ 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 ಸರಿ ಸರಿ ಸರಿ. ಗಸಗಸೆನ ನೀವು ಆಲ್ರೆಡಿ ಅದನ್ನ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರ.
ಹಾಂ, ರೆಡಿ ಮಾಡ್ಕೊಂಬಂದು ಬಿಸಿ ಮಾಡಿ ಪೌಡ್ರ್ ಮಾಡ್ಕೊಂಬಂದಿದ್ವಿ.
ಸರಿ ಸರಿ. ಸೊ ಶುರು ಮಾಡೋಣ.
ಹಾಂ, ಶುರು ಮಾಡೋಣ.
ಏನು ಬೇಕು ನಿಮಗೆ ಇವಾಗ ಮೊದಲಿಗೆ?
ಈಗ ನಮಗೊಂದು ಬಾಣಲಿ ಕೊಡಿ.
ಹ್ಮ್ ಹ್ಮ್
ಇದರಲ್ಲಿ ಹಾಲು ಕಾಯ್ಸಕ್ಕಿಡ್ತೀನಿ.
ಹಾಲು ಕಾಯಿಸ್ಲಿಕ್ಕಿಡ್ತೀರಾ? 1 ಲೀಟ್ರ್ ಪೂರ್ತಿ ಹಾಕ್ತಾ ಇದ್ದೀರಾ ಅಲ್ವಾ?
ಹೌದು ಹೌದು, ಅದು ಕಾಯ್ತಿದ್ದಂಗೆ ನಾವು ಒಂದು ಬಾಣಲಿಯಲ್ಲಿ ಇದನ್ನು ದ್ರಾಕ್ಷಿ, ಗೋಡಂಬಿ ಇವೆಲ್ಲ ಹುರಿದು ಹಾಕಿ ಒಂದು ಬಾಣಲಿ, ಹಾಂ, ತುಪ್ಪದಲ್ಲಿ ಹುರಿಬೇಕು.
ಹಾಂ ಹಾಂ, ಪೂರ್ತಿ. ಹ್ಞೂ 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 ತುಪ್ಪದಲ್ಲಿ ಹುರ್ಕೊಳ್ತೀರಾ? ಸರಿ.
ಒಂದು ಸ್ಪೂನ್ ಕೊಡಿ.
ಈಗ ಮೊದಲಿಗೆ ತುಪ್ಪ.
ಹ್ಞೂ, ತುಪ್ಪ ಹಾಕಿ ಇದು ಸಬ್ಬಕ್ಕಿ ಹುರಿಬೇಕು.
ಹ್ಞೂ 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 ಸಬ್ಬಕ್ಕಿ. ಓಕೆ. ನೀವು ಮೂಲತಃ ಯಾವ ಊರವರು?
ನಮ್ಮದು ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕ.
ಹ್ಞೂ, ಬಸವಣ್ಣವ್ರ ಊರು, ಬಸವನ ಬಾಗೇವಾಡಿ.
ಹ್ಞೂ ಹ್ಞೂ ಓ, ಬಸವನ ಬಾಗೇವಾಡಿಯಿಂದ ಬಂದಿದ್ದೀರಾ. ಅಂದರೆ ಬೆಂಗಳೂರಲ್ಲೇ ಇರ್ತೀನಿ ಅಂತ ಅಂದ್ರಿ ನೀವು.
ಹಾಂ, ಇಲ್ಲೇ ಇರ್ತೀವಿ, ದೊಮ್ಲೂರು ಇಲ್ಲೇ ಇರ್ತೀವಿ.
ಹಾಂ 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 ಹಾಂ. ಎಷ್ಟು ವರ್ಷ ಆಯಿತು ನೀವು ಬೆಂಗಳೂರಿಗೆ ಬಂದು?
ಇಲ್ಲಿ ಬಂದು 45 46 ವರ್ಷ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಇದು ಜಾಸ್ತಿ ಹಾಕೋದಿಲ್ಲ, ಸುಮ್ಮನೆ ಒಂದು 2 ಸ್ಪೂನು ಸಣ್ಣ ಮಾಡ್ತೀನಿ.
ಸರಿ ಸರಿ. ಹಾಲು ಉಕ್ತಾ ಇದೆ ಅನಿಸುತ್ತೆ.
ಇದು ಹಾಲಲ್ಲೇ ಕುದಿಬೇಕು.
ಏನು ಮಾಡ್ಕೊಂಡಿದ್ದಾರೆ ಮನೆಯಲ್ಲಿ ಮನೆಯವರೆಲ್ಲ? ಮಕ್ಳು ಎಷ್ಟು ಜನ ನಿಮಗೆ?
ಮಕ್ಕಳು ಇಬ್ಬರು, ಮಗಳು ಇಲ್ಲೇ ಬೆಂಗಳೂರಲ್ಲೇ ಶಾಂತಿನಗರಲ್ಲಿ ಇರ್ತಾಳೆ, ಮಗ ಒಬ್ಬನೇ.
ಹ್ಞೂ ಹ್ಞೂ ಹೌದಾ? ಹ್ಞೂ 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 ಅದು ಗೋಲ್ಡನ್ ಬ್ರೌನ್ ಬರಬೇಕಾ ಅಥವಾ ಹಾಗೆ?
ಇಲ್ಲ ಇಲ್ಲ, ಆಗೋಯ್ತಿದು ಈಗ.
ಹೌದಾ?
ಹ್ಞೂ,
ಹಾಂ ಹಾಂ ಹಾಂ. ಹೌದಾ? ನೀವು ಡೈರೆಕ್ಟಾಗಿ ಅದಕ್ಕೆ ಹಾಕೊಂಡ್ಬಿಟ್ರಿ ಅಲ್ವಾ?
ಹಾಂ, ಹಾಕೋದೆ ಇಷ್ಟೆ.
ಹಾಂ ಹಾಂ ಹಾಂ. ಅದು ಎಷ್ಟೊತ್ತು ಕುದಿಬೇಕು?
ಕುದಿ ಒಂದು ಸ್ವಲ್ಪ ಹೊತ್ತಿಗೆ ಕುದ್ಬಿಡ್ತದೆ, ಯಾಕಂದರೆ ಇದು ಹುರಿದಿರ್ತೀವಲ್ಲ, ಇದು ಹುರಿದಿರ್ತೀವಿ ಮತ್ತು ಜಲ್ದಿ ಹಾಲು ಕುದ್ದಿರ್ತದೆ, ಬೇಗ ಬೇಯ್ತದೆ.
ಸರಿ ಸರಿ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಇವನ್ನ ಜಾಸ್ತಿ ಹುರಿಯಂಗಿಲ್ಲ, ಸ್ವಲ್ಪ.
ಸರಿ ಸರಿ. ನೋಡ್ತಾ ಇರ್ತೀರಾ ನಮ್ಮ ಬಸವ ಟಿವಿನ?
ಹಾಂ, ಡೈಲಿ 1:30 ಆಯ್ತಂದ್ರೆ ಅಲ್ಲೇ ಸ್ವಲ್ಪ.
ಹ್ಞೂ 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 ಹಾಂ ಹಾಂ. ಯಾವ್ಯಾವ ಕಾರ್ಯಕ್ರಮ ನೋಡ್ತಾ ಇರ್ತೀರಾ ನೀವು?
ನನಗೆ ತುಂಬ ಇಷ್ಟ ಶಿವಪೂಜೆ,
ಹೌದಾ? ನೋಡ್ತಾ ಇರ್ತೀರಾ?
ತುಂಬ ಇಷ್ಟ ಶಿವಪೂಜೆ ಕಾರ್ಯಕ್ರಮ.
ಹಾಂ ಹಾಂ ಹಾಂ.
ಎಲ್ಲ ಚೆನ್ನಾಗಿರ್ತಾವು.
ವಚನಗಳೆಲ್ಲ?
ಇವರು ಅನ್ನಪೂರ್ಣ ತಾಯಿ ಅಂತ ಅದನ್ನಂತೂ ಒಂದು ದಿವಸ ಮರೆಯೋದಿಲ್ಲ.
ಹಾಂ, ಹೌದು ಹೌದು ಹೌದು.
2:30 ಕರೆಕ್ಟಾಗಿ ಬರ್ತಾರೆ, ಅಪ್ಪ ಅವ್ರದ್ದು
ಹ್ಞೂ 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 ಅಪ್ಪಾಜಿಯವ್ರದ್ದು ಪ್ರವಚನ ನೋಡ್ತಿರ್ತೀರಾ?
ನೋಡಿ ರಾತ್ರಿ ಇವಾಗ 9:30 ಮಾಡ್ತಾರೆ.
ಹಾ ಹಾ.
ಮೊದಲು 10ಕ್ಕಿತ್ತು, ಇವಾಗ 9:30.
ಹ್ಮ್ ಹ್ಮ್. ಏನೇನು ಅಂದ್ರೆ ಹವ್ಯಾಸಗಳು ನಿಮ್ಗೆ?
ನಮಗೆ ಮನೆಯಲ್ಲಿ ಮಾಮೂಲಿ ಪೂಜೆ ಪುನಸ್ಕಾರ ಇದೆ, ಬತ್ತಿ ಮಾಡೋದು ಇವೆ.
ಹಾ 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 ಹಾ.
ಎಲ್ಲಿ ಹೋಗೋದಿಲ್ಲ, ಹೊರ ಕಾಲು ಸ್ವಲ್ಪ ನೋವು, ಎಲ್ಲಿ ಹೋಗಂಗಿಲ್ಲ.
ಅಂದ್ರೆ ಹ್ಮ್ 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 ಹ್ಮ್.
ಇದು ಮುಗೀತೀಗಿದು.
ಅಲ್ಲ, ನೀವು ಅದಕ್ಕೆ
ಇದ್ರಾಗ ಹುರಿಯೋ ಐಟಮ್ ಏನೂ ಇಲ್ಲ ಇನ್ನು, ಆಯಿತು. ಇದು ಆಫ್ ಮಾಡಿಬಿಡ್ತೀನಿ.
ಹುರಿದಿರೋ ಒಂದು ಗೋಡಂಬಿ ದ್ರಾಕ್ಷಿನ ನೀವು ಅದಕ್ಕೆ ಬೆರೆಸ್ಕೊಂಡ್ರಿ.
ಹಾಂ, ಅದಕ್ಕೆ ಹಾಕಿದ್ದೀನಿ.
ಹ್ಮ್ ಹ್ಮ್
ಇನ್ನು ಸಕ್ಕರೆ ಹಾಕಬೇಕು, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಇದು ಗಸಗಸೆ ಹುರಿದು ಪೌಡ್ರ್ ಮಾಡಿರೋದು, ಅದು ಅಷ್ಟೇ ಒಂದೊಂದು ಸ್ಪೂನು.
ಸರಿ ಸರಿ, ಅದು 1 ಸ್ಪೂನ್ ಸಾಕಲ್ವಾ? ಸರಿ ಸರಿ
ಶುಗರ್ ಮಾತ್ರ ನಾವು ನೋಡ್ಕೊಂಡು ಹಾಕ್ತೀವಿ.
ಸರಿ ಸರಿ.
ಬೇಕಾದ್ರೆ ಕೆಲವ್ರು ಬೇಕಾದ್ರೆ ಹಾಕ್ಕೋಬೋದು, ಹಾಲಿಗೆ ಜಾಸ್ತಿ ಹಿಡಿಯೋದಿಲ್ಲ ಶುಗರು.
ಹೌದು ಹೌದು, ಎಷ್ಟು ಬೇಕೋ ಅಷ್ಟು. ಹೌದು ಹೌದು. ಅಂದರೆ ಇದು ಖೀರ್ ಹದಕ್ಕೆ ಬರುತ್ತೆ ಅನ್ಸುತ್ತೆ ಅಲ್ವಾ ಪೂರ್ತಿ?
ಹ್ಞೂ, ಖೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ತಾರೆ.
ಹಾಂ ಹಾಂ ಹಾಂ. ಈಗ ಒಂದೊಂದು ಎಷ್ಟು ನಿಮಿಷ ಬೇಕಾಗ್ಬೋದು ಕುದಿಯೋದಕ್ಕೆ?
ಇದಕ್ಕೆ ಒಂದು 10 ಮಿನಿಟ್ಸ್.
ಹೌದಾ, ಸರಿ. ಬಾಸುಂದಿ ರೆಡಿ ಮಾಡಿ ಇಟ್ಕೊಂಡಿದ್ದಾಗಿದೆ.
ಹಾಂ,
<laughs> ಇದೇನೋ ರೆಡಿ ಮಾಡಿದ್ದೀರಾ ಇಲ್ಲಿ, ಏನೇನೋ ಏನು ಹೇಳ್ಕೊಡ್ತೀರಾ?
ಇದು ಮೊಸರು ಚಟ್ನಿ ಅಂತ.
ಮೊಸರು ಚಟ್ನಿನಾ?
ಮೊಸರು ಚಟ್ನಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಹೌದಾ, ಏನೇನು ಬೇಕಾಗ್ಬೋದು ಮೊಸರು ಚಟ್ನಿಗೆ?
ಇದು ಹುರ್ಗಡ್ಲೆ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಜೀರಿಗೆ, ಅರಿಶಿನ, ಸಾಸಿವೆ, ಹಸಿಮೆಣಸಿನ್ಕಾಯಿ ಇಷ್ಟು ಬೇಕು.
ಹ್ಞೂ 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 ಹ್ಞೂ. ಸರಿ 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 ಸರಿ. ಹೌದಾ, ಈಗ ಹೇಗೆ ಶುರು ಮಾಡೋದು? ಏನು ಬೇಕು ನಿಮಗೆ ಮೊದಲನೇದಾಗಿ?
ಈಗ ಒಂದು ಬಾಣಲಿ,
ಹ್ಞೂ ಹ್ಞೂ.
ಸ್ವಲ್ಪ ಎಣ್ಣೆ ಕೊಡಿ.
ಮನೇಲಿ ಎಷ್ಟು ಜನ ಮಕ್ಕಳು ಅಂದರೆ ಇಬ್ಬರು ಅಲ್ವಾ?
ಇಬ್ಬರು ಇಬ್ಬರಿದ್ದಾರೆ.
ಹಾಂ ಹಾಂ. ಏನು ಮಾಡ್ಕೊಂಡಿದ್ದಾರೆ ಮಕ್ಕಳು?
ಮಗ ಬಿಸ್ನೆಸ್ಸು, ಮಗಳು ಕಾನ್ಫರೆನ್ಸು ಇದರಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ. ಹೌದಾ?
ಹಾಂ
ಹಾಂ ಹಾಂ. ಮಕ್ಳದ್ದು ಮದುವೆ ಮಾಡಿದ್ದೀರಾ?
ಹಾಂ, ಇಬ್ರಿಗೂ ಆಗಿದೆ ರೀ.
ಹೌದಾ? ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಸಾಸಿವೆ, ಹ್ಞೂ ಸಣ್ಣ, ಹ್ಞೂ, ಜೀರಿಗೆ,
ಅದೊಂಚೂರು ಸಣ್ಣ ಇಟ್ಕೊಳ್ಬೇಕನ್ಸುತ್ತೆ ಅಲ್ವಾ ನೀವು? ಹ್ಞೂ ಹ್ಞೂ ಹ್ಞೂ. ಅದು ಸ್ವಲ್ಪ.
ಕರಿಬೇವು ಒಗ್ಗರಣೆಗೆ.
ಹಾಂ, ಸರಿ ಸರಿ.
ಇದೆಲ್ಲ ಉತ್ತರ ಕರ್ನಾಟಕ ಅಡುಗೆ.
ಉತ್ತರ ಕರ್ನಾಟಕ ಶೈಲಿಯ ಅಡುಗೆಗಳು.
ಹಾಂ, ನಮ್ಮೂರ ಕಡೆ ಇದು
ಏನು ಇಷ್ಟ ನಿಮಗೆ ಅಡುಗೆನಲ್ಲಿ?
ನಮಗೆ ನಮ್ಮೂರ ಅಡುಗೆನೇ ರೊಟ್ಟಿ ಪಲ್ಯ ಅವೇ ಇಷ್ಟ.
ಹೌದಾ? ಮಾಡ್ತಿರ್ತೀರಾ ಮನೇಲಿ ರೊಟ್ಟಿ?
ಹಾಂ, ಮಾಡ್ತೀವಿ. ರೊಟ್ಟಿ ಮಾಡಲ್ಲ, ಚಪಾತಿ ಜಾಸ್ತಿ. ಕೈ ಸ್ವಲ್ಪ ನನಗೆ ತೊಂದರೆ ಇದೆ, ರೊಟ್ಟಿ ಮಾಡ್ತೀನಿ, ಆದರೆ ಈಗ ಬಿಟ್ಟಿದ್ದೀನಿ ಮಾಡೋದನ್ನು.
ಚಪಾತಿ ಜಾಸ್ತಿ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಯಾಕಂದರೆ ಅಲ್ಲಿ ಹುಟ್ಟಿ ಬೆಳೆದಂಥವ್ರು ರೊಟ್ಟಿ ಅಂದರೆ ತುಂಬ ಇಷ್ಟಪಡ್ತಾರೆ ಸಾಮಾನ್ಯವಾಗಿ.
ಅಲ್ಲಿದೆ. ಹೌದು ಹೌದು ರೀ. ಒಂದು ಚಮಚ ಕೊಡಿ.
ಅಂದರೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕೊಳ್ಳೋದು.
ಹಾಂ, ತುಂಬಾ ಇದು ಕೆಂಪಾಗೋ ತನಕ ಹುರಿಬಾರ್ದು.
ಹೌದಾ?
ಹ್ಞೂ,
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಸ್ವಲ್ಪ ಒಂದ್ ಸ್ವಲ್ಪ ಬೇಯೋದಕ್ಕೆ ಆದ್ರೆ ಸಾಕಲ್ವಾ?
ಸ್ವಲ್ಪ ಇದು ಸುಮ್ಮನೆ ಅಷ್ಟೇ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಇದು ಒಗ್ಗರಣೆ ತಣ್ಣಗಾಗಬೇಕು.
ಹ್ಮ್ ಹ್ಮ್.
ತಣ್ಣಗಾದ ನಂತರ ಅದಕ್ಕೆ ಮೊಸರಲ್ಲಿ ಬೆರೆಸ್ತೀವಿ.
ಹೌದಾ? ಹ್ಮ್ ಹ್ಮ್ ಹ್ಮ್.
ಇದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳೋದಿದೆ. ಹಾಂ ಹಾಂ, ಒಂದು ಸ್ವಲ್ಪ ಇಲ್ಲ, ಇದು ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಇಷ್ಟು ಸಾಕು.
ರುಬ್ಕೋಬೇಕಾದ್ನ? ಇದನ್ನ ರುಬ್ಕೊಳ್ಳೋದಾ? ಹೌದಾ? ಅದು ಪೂರ್ತಿ ಆಗ್ಬಿಡ್ಲಿ ಅಂತ ಅಲ್ವಾ?
ಆಯ್ತು, ಇದು ಮುಗೀತು. ಇಷ್ಟೇ, ಇದು ಆಫ್ ಮಾಡ್ತೀನಿ.
ಅದನ್ನ ಆ ಸೈಡ್ಗೆ ಇದು ಮಾಡ್ಕೊಂಡು.
ಅಷ್ಟೇ ಬೆಂದೋಗುತ್ತದು.
ಹೌದಾ?
ತಣ್ಣಗಾಗೋದ್ರೊಳಗೆ ಕರೆಕ್ಟಾಗಿ ಆಗುತ್ತೆ. ಮಿಕ್ಸಿ ಕೊಡಿ.
ಇವಾಗ ರುಬ್ಕೊಳ್ತೀರಾ?
ಹಾಂ, ಹಸಿಮೆಣಸಿನ್ಕಾಯಿ
ಹ್ಮ್ ಹ್ಮ್. ಹಸಿಮೆಣ್ಸಿನ್ಕಾಯಿ ಎಷ್ಟು ತಗೊಳ್ತಾ ಇದ್ದೀರಾ?
ಒಂದು 5 ಇಲ್ಲ 6 ಅಷ್ಟೆ.
6 ಮೆಣಸಿನ್ಕಾಯಿ.
6 ಮೆಣಸಿನ್ಕಾಯಿ.
ಹ್ಮ್ ಹ್ಮ್ ಹ್ಮ್.
ಹುರ್ಗಡ್ಲೆ ಒಂದು 2 ಸ್ಪೂನು.
2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀರಾ?
ಹಾಂ, 2 ಟೇಬಲ್ ಸ್ಪೂನು ಸಾಕು.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಹಸಿ ಕರಿಬೇವು.
ಹ್ಮ್ ಹ್ಮ್. ಸ್ವಲ್ಪ ಹಾಕೊತಿದ್ದೀರ.
ಹಾಂ, ಸ್ವಲ್ಪ ಸ್ವಲ್ಪ ಎಲ್ಲ ಹಸಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಜೀರಿಗೆನೂ ಹಸಿದೆ, ಒಂದು ಟೀ ಸ್ಪೂನು.
ಹ್ಮ್ ಹ್ಮ್ ಹ್ಮ್. ಅಂದರೆ ಇದು ಮೊಸರು ಚಟ್ನಿ ಅಂದರೆ ನೀವು ಸಾಮಾನ್ಯ ರೊಟ್ಟಿಗೆಲ್ಲ ತುಂಬ ಪೂರಿಗೆ ಮಾತ್ರನಾ?
ಇಲ್ಲ, ಪೂರಿಗೆ ಮಾತ್ರ. ಪೂರಿ ಮತ್ತು ಪಡ್ಡು ಮಾಡ್ತೀವಲ್ಲ, ಪಡ್ಡು ಇಡ್ಲಿ.
ಹಾಂ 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 ಹಾಂ.
ನಮ್ಮ ಉತ್ತರ ಕರ್ನಾಟಕದ ಇದು ಮೊಸರು ಚಟ್ನಿ ಇರಲೇಬೇಕು.
ಹಾಂ ಹಾಂ, ಆ ಕಡೆ ಶೈಲಿ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಮ್ ಹ್ಮ್. ಓಕೆ.
ಒಂದು ಅರ್ಧ ಸ್ಪೂನ್ ಸಕ್ಕರೆ.
ಅದು ಸ್ವೀಟ್ ಆಗುತ್ತೆ ಮೊಸರು, ಸಾಮಾನ್ಯ ಮೊಸರು ಸಿಹಿ ಬರುತ್ತೆ.
ಇಲ್ಲ, ಏನಾಗಲ್ಲ, ಹಾಕಲೇಬೇಕು ಅದನ್ನು.
ಹೌದಾ? ಹಾಂ ಹಾಂ.
ಹೌದು, ಅದು ಹಾಕಿದಾಗೇ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್.
ಕೊತ್ತಂಬರಿ.
ಹ್ಮ್ ಹ್ಮ್. ಮನೇಲಿ ಹೊಸ ಹೊಸ ಥರ ಅಡುಗೆಗಳು ಪ್ರಯತ್ನ ಮಾಡ್ತಾ ಇರ್ತೀರಾ?
ಹೊಸದೇನು ಈಗ ನಾವು ಏನು ಕಲಿಯುವಂಥ ಇದು ಇಲ್ಲ.
<laughs> ಆಲ್ರೆಡಿ ನೀವೆಲ್ಲ ಕಲ್ತಾಗಿದೆ ಅಂದರೂ ಹೊಸ ನಮ್ಮ ಒಂದು BASAVA TV ನೋಡಿ ಏನೇನು ಹೊಸ ಹೊಸ ಅಡುಗೆಗಳನ್ನ ಕಲಿತಾ ಇರ್ತೀರಾ?
ಇವು ಅದ್ರಾಗಿಂದ ಅಂಥದ್ದೇನಿಲ್ಲ, ಎಲ್ಲ ಮಾಡ್ತಿದ್ವಿ ಮೊದಲಿಂದನೂ.
ಹೌದಾ? ಹಾಂ.
ಪರೋಟ ಅದು ಇದು ಎಲ್ಲ ತೋರಿಸ್ತಾರಲ್ಲ. ಇದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಡ್ತೀರಾ?
ಹ್ಮ್ ಹ್ಮ್ ಹ್ಮ್.
ಸಾಕು.
ನೋಡಿ, ಇದು ಸಾಕಲ್ವಾ ಎಷ್ಟು?
ಹಾಂ, ಸಾಕು.
ಹಾಂ ಹಾಂ.
ಸ್ವಲ್ಪ ಅರಿಶಿನ ಹಾಕಿ ಇನ್ನೊಂದು ರೌಂಡು.
ಹ್ಮ್ ಹ್ಮ್. ಹೌದಾ?
ಹ್ಞೂ,
ಎಷ್ಟು ಅರ್ಶಿನ ಹಾಕ್ತಾ ಇದ್ದೀರಾ
ಒಂದು ಸ್ವಲ್ಪ. ಹಾಂ, ಸಾಕು, ಒಂದೇ ರೌಂಡು.
ಅಮ್ಮ? ಇದು ರುಬ್ಬಿದ್ದಾಗಿದೆ ಅಲ್ವಾ?
ಹಾಂ,
ಇವಾಗ ಇದನ್ನೇನು ಮಾಡ್ತೀರಾ?
ಈಗ ಇದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು.
ಹೌದಾ?
ಹಾಂ, ಮೊಸರಲ್ಲಿ ಮಿಕ್ಸ್ ಮಾಡಬೇಕು.
ಸರಿ, ಇದಕ್ಕೆ ಸ್ಪೂನು.
ಇದೇ ಸಾಕು.
ಹೌದಾ?
ಹ್ಞೂ,
ಓಕೆ. ಬಸವ ತತ್ವದ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಂಡಿರ್ತೀರ ನೀವು. ಬಸವನ ಬಾಗೇವಾಡಿನಲ್ಲಿ ಇದ್ದೀರಾ ಅಂದರೆ ಸಾಮಾನ್ಯವಾಗಿ.
ಹಾಗೇನಿಲ್ಲ, ಒಟ್ಟು ಮೊದಲು ಅದೇ ಊರಾಗ ಹುಟ್ಟಿದ್ದೀವಲ್ಲ, ಆವತ್ತಿಂದ ಅದು ನಮ್ಗೆ BASAVANNA ವಚನನೇ ನಮ್ಗೆ ಆಧಾರ.
ಹಾಂ ಹಾಂ ಹಾಂ. ಹಾಂ, ಹೌದು ಹೌದು, ಸಾಮಾನ್ಯವಾಗಿ ಯಾಕಂದರೆ ಅಲ್ಲೇ ಹುಟ್ಟಿ ಬೆಳೆದಿದ್ದಂದ್ರೆ.
ಹ್ಞೂ, ಅದೇ ಅಲ್ಲೇ ಹುಟ್ಟಿ ಬೆಳೆದಿರು.
ಹ್ಮ್ ಹ್ಮ್ ಹ್ಮ್.
ನಮ್ಮನೆ ತಾಯಿ ತಂದೆ ಎಲ್ಲರೂ ಬಸವ ತತ್ವನೇ.
ಹೌದಾ? ಹಾಂ ಹಾಂ ಹಾಂ.
ಈ ಸ್ವಲ್ಪ ನೀರು ಹಾಕಿ ಕೊಡಿ.
ನೀರು ಹಾಕ್ಕೊಳ್ಬೇಕಾ ಇದಕ್ಕೆ?
ಹ್ಞೂ, ಮತ್ತು ಈ ಈರುಳ್ಳಿ ಒಗ್ಗರಣೆ ಇತ್ತಲ್ಲ, ಇದು ಕೂಡ ಬೆರೆಸ್ತೀನಿ.
ಹ್ಮ್ ಹ್ಮ್ ಹ್ಮ್.
ಒಂದು ಸ್ಪೂನ್ ಕೊಡ್ರಿ.
ಪೂರ್ತಿ ಅದನ್ನು ಬೆರೆಸ್ಕೊಂಬಿಟ್ರಿ ಅಲ್ವಾ ನೀವು?
ಹಾಂ, ಬೆರೆಸ್ಬೇಕು. ಒಂದು ಸ್ಪೂನ್ ಕೊಡಿ.
ಹ್ಞೂ ಹ್ಞೂ ಹ್ಞೂ
ಇದು ಮೊಸರು ಚಟ್ನಿ ಮತ್ತು ಬಾಸುಂದಿ ಎರಡೂ ರೆಡಿ ಆಯಿತು.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಹ್ಞೂ ಹ್ಞೂ ಇದಿಷ್ಟೇ.
ಇಷ್ಟೇನಾ ಇದು? ಇದು ಏನು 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 ಜೊತೆ ತಿನ್ಬೋದು ಇದು?
ಇದು ಪೂರಿ, ಪೂರಿ, ಚಪಾತಿ, ಆಮೇಲೆ ಪಡ್ಡು, ಇಡ್ಲಿ.
ಪೂರಿ ಜೊತೆನಾ? ಹೌದಾ? ಹಾಂ ಹಾಂ, ಪುಡ್ಡು ಜೊತೆ. ಹ್ಞೂ ಹ್ಞೂ ಹ್ಞೂ
ನಮ್ಮೂರ ಕಡೆಯೆಲ್ಲ ಇದು ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ.
ಇದ್ರೆ ಮಾಡಲೇಬೇಕಿದು ನಮ್ಮ ಮನೆಗಳಲ್ಲಿ.
ಹೌದಾ?
ಹಾಂ
ಹ್ಞೂ ಹ್ಞೂ. ಸೊ ಪೂರಿ ಮಾಡ್ಕೊಳ್ತೀರಾ ಇಲ್ಲೇ?
ಹಾಂ, ಮಾಡಿಕೊಡ್ತೀವಿ. ಇವಾಗ ಪೂರಿ ಮಾಡ್ತೀನಿ.
ಇವಾಗ ಪೂರಿಗೆ ರೆಡಿ ಮಾಡ್ಕೊಳ್ತೀರಾ?
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಎಣ್ಣೆ ಬೇಕಾ ನಿಮಗೆ? ಒಂದು ಸ್ವಲ್ಪ.
ಇಲ್ಲ ಬೇಡ, ಹಿಟ್ಟಿದೆಯಲ್ಲ, ಎಣ್ಣೆ ಇಲ್ಲ ಹಿಟ್ಟು ಯಾವ್ದಾದ್ರು ಒಂದು.
ಹೌದಾ? ಆಗಿದೆಯಾ ಅದು?
ಹ್ಞೂ, ಒಂದು ಪ್ಲೇಟ್ ಕೊಡಿ, ಇಟ್ಕೊಳ್ತೀನಿ.
ಪ್ಲೇಟ್ ಬೇಕಾ?
ಹ್ಞೂ, ಅಷ್ಟೇ ಸಾಕು.
ಚಿಕ್ಕದು ಸಾಕಲ್ವಾ?
ಎಣ್ಣೆ ಕಾಯೋ ತನಕ ಇದ್ರಾಗ ಇಡ್ತೀನಿ.
ವಚನ ಹೇಳ್ತೀರಾ ಯಾವುದಾದ್ರೂ ಒಂದು ಇವಾಗ?
ಹ್ಞೂ, ಹೇಳ್ತೀನಿ.
ಹೇಳಿ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ. ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ಪುಣ್ಯಗಳನ್ನೇ ನಿಂಬೆ ರಾಮನಾಥ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ. ಅಷ್ಟೆ.
ತುಂಬ ಚೆನ್ನಾಗಿ ಹಾಡಿದ್ರಿ.
ಅಯ್ಯೋ,
ಸೊ ಅದು ಹಾಕ್ಕೊಂಡ್ರಿ ಅನ್ಸುತ್ತೆ ನೀವು ಪೂರಿ.
ಹಾಂ ಹಾಕಿ.
ಕಾದಿತ್ತಾ ಎಣ್ಣೆ?
ಹಾಂ, ಎಣ್ಣೆ ಕಾದಿದೆ. ಡೈರೆಕ್ಟ್ ಹಾಕ್ಲಾ? ಇದಕ್ಕೇನಾದರೂ ಪೇಪರ್ ಇದೆಯಾ?
ಅದೇ ಪ್ಲೇಟ್ಗೆ ಹಾಕ್ಕೊಂಡ್ಬಿಡಿ.
ಆಯ್ತು, ಈಗ ಇದು ರೆಡಿ. ಹ್ಞೂ, ಸರ್ವ್ ಬೌಲ್ ಕೊಡಿ, ಇಲ್ಲ ಪ್ಲೇಟ್ ಆದರೂ.
ರೆಡಿ ಇದೆಯಾ? ಹ್ಞೂ ಹ್ಞೂ.
ಮೊಸರು ಚಟ್ನಿ <laughs> ರೆಡಿ ಇದೆ, ಬಾಸುಂದಿ ಕೂಡ ರೆಡಿ ಇದೆ ಅಲ್ವಾ?
ರೆಡಿ. ಜಾಸ್ತಿ ಮಾಡೋದಿಲ್ಲ ಈ ಊರಲ್ಲಂತೂ ಇದನ್ನು, ನಮ್ಮ ಕಡೆನೇ.
ಹೌದಾ? ಅಂದರೆ ಇದು ಸಾಮಾನ್ಯ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ.
ಉತ್ತರ ಕನ್ನಡ ಹೋಟ್ಲಲ್ಲಿ ಇದೆ ಸಿಗೋದೇ ಇದೆ.
ಹೌದಾ? ಹಾಂ ಹಾಂ ಹಾಂ.
ಪೂರಿ ಅಂದರೆ ಸಾಕು, ಪೂರಿ ಜೊತೆಗೆ ಇದೇ ಸಿಗೋದು.
ಹ್ಞೂ ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ. ನಾನು ಸಾಮಾನ್ಯ ಇಲ್ಲಿ ಬೆಂಗಳೂರು ಕಡೆ ಇಲ್ಲ ಅದು ಇಲ್ಲಿ.
ವಿಭೂತಿ ಇಲ್ಲ, ಸಾಗು ಮಾಡ್ತಾರೆ ವಿಭೂತಿ ಸ್ವಲ್ಪ.
ಹೌದು ಹೌದು. ವಿಭೂತಿ ಕೊಡ್ಲಾ? ವಿಭೂತಿನ ಏನಕ್ಕೆ ಹಚ್ತಾರೆ ಅಂತ ಗೊತ್ತಲ್ವಾ ನಿಮಗೆ?
ಪ್ರಸಾದ ಆಗುತ್ತೆ.
ಖಂಡಿತ.
ಇಲ್ಲ ಅಂದರೆ ಬರೇ ಊಟ ಅಂತೀವಿ, ಇದು ಹಚ್ಚಿದರೆ ಪ್ರಸಾದ.
ಹೌದು ಹೌದು. ವಿಭೂತಿನ ಆಹಾರಕ್ಕೆ ಹಚ್ಚೋದ್ರಿಂದ ಹೌದು ಪ್ರಸಾದ ಆಗತ್ತೆ.
ನಾವು ಮನೆಯಲ್ಲಿನೂ ಡೈಲಿ ಇದಕ್ಕೆ ಒಂದು ಸ್ಪೂನ್ ಇಡಬೇಕು, ಹಾಗೆ ತಿನ್ನೋಕ್ಕಾಗಲ್ಲಲ್ಲ, ಒಂದು ಸ್ಪೂನ್ಲೇ ಬಾಯಿಗೆ ಹಾಕೋಬೋದು.
ಓಕೆ. ಹೌದು, ಖಂಡಿತ ಖಂಡಿತ
ಇದಕ್ಕೊಂದು ಸ್ಪೂನ್ ಕೊಡಿ. ಇದು ಮಾತ್ರ ಹಾಗೆ ಅದ್ಕೊಂಡು ತಿನ್ಬೋದು. ಬಾಸುಂದಿ, ಮೊಸರು ಚಟ್ನಿ, ಪೂರಿ ಇದನ್ನು ತಿಂದು ರುಚಿ ನೋಡಿ ನನಗೆ ಹೇಳಬೇಕು.
ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಅರೋಮ ಬರ್ತಾ ಇದೆ ಈ ಒಂದು ಇದು ಬಾಸುಂದಿದು. ಯಾಕಂದರೆ ಏಲಕ್ಕಿ ಎಲ್ಲ ಹಾಕಿದ್ದೀರಲ್ವಾ, ಹಾಗಾಗಿ ಮೊಸರು ಚಟ್ನಿದು ಕೂಡ ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ ನೋಡೋದಕ್ಕೆ, ಹಸಿರು ಹಸಿರಾಗಿ ಬಿಸಿ ಇದೆ ಈಗಲೂ.
ಚೆನ್ನಾಗಿದೆ. ತಣ್ಣಗಾಗ್ಬೇಕು ಸ್ವಲ್ಪ. ಸ್ವೀಟು ಬೇಕಾದರೆ ಹಾಕ್ಕೋಬೋದು, ಕರೆಕ್ಟಾಗಿದ್ದರೆ ಬಿಡು.
ತುಂಬ ಚೆನ್ನಾಗಿದೆ.
ಹೌದಾ?
ಸ್ವೀಟು ಅಷ್ಟೇ, ಸಕ್ಕರೆ ತುಂಬ ಅದು ಒಂದು ಹದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಏಲಕ್ಕಿದು ಘಮ ಇದೆಯಲ್ಲ, ತುಂಬ ಚೆನ್ನಾಗಿದೆ,
ಪರಿಮಳ. ನೀವು ತಿಂದಿಲ್ಲ ಮೊಸರು ಚಟ್ನಿ?
ತುಂಬ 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 ಚೆನ್ನಾಗಿದೆ.
ಗುಲ್ಬರ್ಗದಾಗ ಮಾಡ್ತಾರಲ್ಲ ಇದನ್ನು.
ನಾನು ಟೇಸ್ಟ್ ಮಾಡಿಲ್ಲ ಸಾಮಾನ್ಯ, ಇವಾಗ ಫಸ್ಟ್ ಟೈಮ್ ನನ್ನ ಟೇಸ್ಟ್ ಮಾಡ್ತಾ ಇರೋದು.
ಹೌದಾ? ಹಾಂ,
ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಚೆನ್ನಾಗಿದೆಯಾ?
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡೆರಡು ಒಂದು ಸಿಹಿ ಒಂದು ಖಾರ ಪದಾರ್ಥಗಳನ್ನ ಹೇಳ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ.
BASAVA TV ತುಂಬ ಧನ್ಯವಾದಗಳು.
ವೀಕ್ಷಕರೇ, ಬಾಸುಂದಿ ಹಾಗೂ ಮೊಸರು ಚಟ್ನಿ ಹೇಗೆ ಮಾಡೋದು ಅಂತ ಒಮ್ಮೆ ನೋಡ್ಕೊಂಡು ಬಂದ್ಬಿಡೋಣ.
ಬಾಸುಂದಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಬ್ಬಕ್ಕಿ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ, ಗಸಗಸೆ, ಹಾಲು, ಸಕ್ಕರೆ. ಬಾಸುಂದಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪಾತ್ರೆಗೆ ಹಾಲು ಹಾಕಿ ಕಾಯಲು ಇಡಿ. ನಂತರ ಒಂದು ಪ್ಯಾನ್ಗೆ ತುಪ್ಪ ಹಾಕಿ ಸಬ್ಬಕ್ಕಿ ಹಾಕಿ ಹುರಿದು ಕುದಿಯುತ್ತಿರುವ ಹಾಲಿಗೆ ಹಾಕಿ. ನಂತರ ತುಪ್ಪದಲ್ಲಿ ಹುರಿದ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪುಡಿ, ಹುರಿದು ಪುಡಿ ಮಾಡಿದ ಗಸಗಸೆ, ಸಕ್ಕರೆ ಹಾಕಿ 10 ನಿಮಿಷ ಬೇಯಿಸಿದರೆ ರುಚಿ ರುಚಿಯಾದ ಬಾಸುಂದಿ ಸವಿಯಲು ಸಿದ್ಧ.
ಮೊಸರು ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹುರಿಗಡಲೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಜೀರಿಗೆ, ಅರಿಶಿಣ, ಸಾಸಿವೆ, ಹಸಿಮೆಣಸಿನಕಾಯಿ. ಮೊಸರು ಚಟ್ನಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹೆಚ್ಚಿದ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ಹಸಿಮೆಣಸಿನಕಾಯಿ, ಹುರಿಗಡಲೆ, ಕರಿಬೇವಿನ ಸೊಪ್ಪು, ಜೀರಿಗೆ, ಉಪ್ಪು, ಸ್ವಲ್ಪ ಸಕ್ಕರೆ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿ, ಸ್ವಲ್ಪ ಅರಿಶಿಣ ಹಾಕಿ ಮತ್ತೆ ರುಬ್ಬಿಕೊಂಡು ಮೊಸರಿಗೆ ಹಾಕಿ ಮಿಕ್ಸ್ ಮಾಡಿ, ಅದಕ್ಕೆ ಈರುಳ್ಳಿಯ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಮೊಸರು ಚಟ್ನಿ ಪೂರಿಯೊಂದಿಗೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಅಡುಗೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.